ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ಬೇಸಿಕ್ ಡಿಸೈನ್ಸ್ನಲ್ಲಿ ಕೆಲವೊಂದು ಫಿಲ್ಲಿಂಗ್ಸ್ಗಳನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಮೆಹಂದಿ ಡಿಸೈನ್ಸ್ನ ಫಿಲ್ಲಿಂಗ್ ಹೇಗೆ ಮಾಡೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಫಸ್ಟು ಡ್ರಾ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬೇಸಿಕ್ ಹಾಕ್ ಹಾಕೋರಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಹೇಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಡಿಸೈನ್ಗಳನ್ನು ಫಸ್ಟು ಡ್ರಾ ಮಾಡ್ಕೊಬಿಡ್ಬೇಕು. ನೋಡಿ, ಹೀಗೆ ಒಂದು ಸ್ಕ್ವೇರ್ ಹಾಕ್ಕೊಂಡು ಈ ರೀತಿ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ನಂತರ ಈ ಡಿಸೈನ್ ಏನಿದೆಯಲ್ಲ ಇದ್ರ ಮೇಲ್ಗಡೆನೆ ಹೀಗೆ ಫಿಲ್ಲಿಂಗ್ ಮಾಡ್ತಾಯಿದ್ದೀನಿ. ಹೀಗೆ ನೋಡಿ, ಒಳಗಡೆ ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ರೀತಿ ಹೀಗೆ ಫಿಲ್ಲಿಂಗ್ ಮಾಡ್ಕೋಬೇಕು. ನೋಡಿ, ಹೀಗೆ ಫಿಲ್ಲಿಂಗ್ ಮಾಡ್ತಾ ಮಾಡ್ತಾ ಹೀಗೆ ಈ ನಿಬ್ಬೇನಿರತ್ತೆ ಇದನ್ನ ಒಂದು ವೇಸ್ಟ್ ಬಟ್ಟೆನಲ್ಲಿ ಒರೆಸ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು. ನಾನು ಆಲ್ರೆಡಿ ಮೆಹಂದಿ ಕೋನ್ನ ಹೇಗೆ ಇಟ್ಕೋಬೇಕು ಮತ್ತು ಮೆಹಂದಿ ಕೋನ್ ಹೇಗೆ ಪ್ರಿಪೇರ್ ಮಾಡಬೇಕು ಮತ್ತು ಕೆಲವೊಂದು ಬೇಸಿಕ್ ಡಿಸೈನ್ಸ್ಗಳನ್ನು ಎಲ್ಲ ಸಹ ಹೇಳ್ಕೊಟ್ಟಿದ್ದೀನಿ. ನೀವು ಚೆಕ್ ಮಾಡಿದರೆ ನಿಮಗೆ ಪ್ರತಿ ವೀಡಿಯೋಸು ಸಿಗತ್ತೆ.
ನೋಡಿ, ಫಸ್ಟು ಪ್ರಾಕ್ಟೀಸ್ ಮಾಡ್ತಾ ಯಾವತ್ತು ಹೀಗೆ ಒಂದು ನೋಟ್ಬುಕ್ಕು ಅಥವಾ ಶೀಟಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಂತರ ನೀವು ಯಾವುದೇ ಡಿಸೈನ್ ಆದರೂ ಕೈಗೆ ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಈ ರೀತಿಯಲ್ಲಿ. ನೆಕ್ಸ್ಟು ಮತ್ತೆ ಒರೆಸ್ಕೊಂಡು ನೆಕ್ಸ್ಟ್ ಡಿಸೈನ್ ನೋಡೋಣ. ನೋಡಿ, ಹೀಗೆ ಸರ್ಕಲ್ ಸರ್ಕಲ್ ಆಗಿ ನೀಟಾಗಿ ಹಾಕ್ಕೊಂಡು ಹೋಗಬೇಕು. ಗ್ಯಾಪ್ ಇದೆ ಅನಿಸಿದೆ ಸಣ್ಣದಾಗಿ ಒಂದು ಸರ್ಕಲ್ನ ಮಾಡ್ಕೋಬೋದು. ನೋಡಿ, ಎರಡನೇ ಡಿಸೈನ್ ಆಯಿತು. ನೆಕ್ಸ್ಟು ಮೂರನೇ ಡಿಸೈನ್ ನೋಡೋಣ. ನಿಮಗೆ ಹಾಕ್ತಾ ಹಾಕ್ತಾ ನೀಟಾಗಿ ಗ್ರಿಪ್ ಬಂದ್ಬಿಡತ್ತೆ ಫ್ರೆಂಡ್ಸ್. ಇವಾಗ ನಾಲ್ಕನೇ ಡಿಸೈನ್ ನೋಡೋಣ.
ನೋಡಿ, ಹೀಗೆ ಫಿಲ್ಲಿಂಗ್ ಮಾಡ್ಕೋಬೇಕು ಎಂಡಲ್ಲಿ. ಯಾವತ್ತು ಫಿಲ್ಲಿಂಗ್ ಮಾಡಿದ ತಕ್ಷಣ ಹೀಗೆ ನೀಟಾಗಿ ಒರೆಸ್ಕೋಬೇಕು. ಇದೇ ರೀತಿ ನೀವು ಕಂಟಿನ್ಯೂ ಮಾಡ್ಕೋಬೋದು. ನೆಕ್ಸ್ಟು ಹೀಗೆ ಲೈನ್ ಹಾಕ್ಕೋಬೇಕು. ಫಸ್ಟ್ ಮೇಯ್ನ್ ಅಂದರೆ ಮೆಹಂದಿನಲ್ಲಿ ಕೋನ್ ಹೇಗೆ ಹಿಡ್ಕೊಳ್ಳೋದು ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಹೀಗೆ ಈ ಇಂಟು ಮಾರ್ಕ್ ಇರತ್ತಲ್ಲ, ಅಲ್ಲಲ್ಲಿ ಎಲ್ಲೆಲ್ಲಿ ನಿಮಗೆ ಡಿಸೈನ್ ಬೇಕು ಅಂತ ನೋಡಿಕೊಂಡು ಹೀಗೆ ಮಾಡ್ಕೊಂಡು ಹೋಗ್ಬೋದು.
ಇದು ಒಂದು ಗ್ರಾಫ್ ನನ್ನ ಹತ್ರ ಡ್ಯಾವಿಡ್ ಏನಂತ ನಾನು ಹೆಲ್ಪ್ ಮಾಡ್ತೀನಿ ಇದನ್ನ ಮಾಡೋದಕ್ಕೆ, ಯಾವ್ದು ಮಾಡೋದಕ್ಕೆ, ಹ್ಯಾಂಡ್ ಮಾಡೋದಕ್ಕೆ, ಸಿಸ್ಟಮ್ ಚೇಂಜ್ ಮಾಡಿ. ಅವನು ಅವನೇ ಇಂಪಾರ್ಟೆಂಟ್ ಅದೇ ಸ್ವಿಚ್ ಆನ್ ಅಲ್ಲಿ. ಹಾಂ, ಅದೇ ಲೇಬಲ್ ಹಿಂಗೆ
ನೋಡಿ, ನೆಕ್ಸ್ಟು ಇದೇ ರೀತಿ ಮತ್ತೆ ಲೈನ್ನ ಹಾಕ್ಕೋತಾ ಇದ್ದೀನಿ.
ನಾವು ಒಂದು ಮೆಜರ್ ಮಾಡೋದಕ್ಕೆ ಮಾಡೋದಕ್ಕೆ ನೂರು ದಿನ ಬೇಕಾಗುತ್ತೆ. ಇದು ಇಷ್ಟೇ, ಇದಕ್ಕೂ ಇನ್ಕ್ಯುಬೇಟರ್ ಆಗ್ತದೆ. ಇನ್ಕ್ಯುಬೇಟರಲ್ಲಿ ನೋಡಿ, ಇದು ಎಷ್ಟು? ಟೆನ್ ಸೆಕೆಂಡ್, ಟೆನ್ ಸೆಕೆಂಡಿಗೆ ಎಲ್ಲ ಮುಗಿದೋಗುತ್ತೆ. ಟೆನ್ ಸೆಕೆಂಡ್ ಇಲ್ಲಿ ಮುಗಿದೋಗುತ್ತೆ, ಟೆನ್ ಸೆಕೆಂಡ್ ಮುಗಿಯುತ್ತೆ. ಮತ್ತು ಅದೇ ಇದನ್ನ ನೀವು
ನಂತರ ಒನ್ ಬೈ ಒನ್ ಅಂದರೆ ಒಂದು ಬಿಟ್ಟು ಒಂದಕ್ಕೆ ಈ ರೀತಿ ಫಿಲ್ಲಿಂಗ್ನ ಮಾಡ್ಕೋಬೇಕು.
ಇನ್ಸ್ಟಾಲ್ ಮಾಡಿರ್ಬೋದು ಲ್ಯಾಪ್ಟಾಪಲ್ಲಿ. ನಾವು ಯಾಕೆ ಯಾವ್ದಾದ್ರು ಕಂಪ್ಯೂಟರ್ ಬರುತ್ತೆ, ಮೋಸ್ಟ್ಲಿ ಇರುತ್ತೆ. ಮತ್ತು ಇದು ಬರೆಯೋದಕ್ಕೆ ಎಷ್ಟೋ ಟೈಮ್ ಆಗುತ್ತೆ. ಯಾಕಂದರೆ ಜಸ್ಟ್ ಅವನು ಇನ್ಕ್ಯುಬೇಟರಲ್ಲಿ ಕ್ಯಾಲಿಬ್ರೇಷನ್ ಲೇಬಲ್ ಬೇಕು. ಇದು ಇದು ಕ್ಯಾಲಿಬ್ರೇಷನ್ ಲೇಬಲ್ ಬೇಕು, ಯಾವ ಲೇಬಲ್ ಯಾವುದು ಅಂತ. ಕ್ಯಾಲಿಬ್ರೇಷನ್ ಲೇಬಲ್ನ ಏನು ಮಾಡೋದು? ವೆರಿ ಇಂಪಾರ್ಟೆಂಟ್.
ನೋಡಿ ಫ್ರೆಂಡ್ಸ್, ಈ ಡಿಸೈನು ಈಗ ಫುಲ್ಲಾಗಿದೆ. ನೆಕ್ಸ್ಟು ಆದ ನಂತರ ಹೀಗೆ
ಐದು
ಪಿನ್ನನ್ನು ಹಾಕಿ ಕ್ಲೋಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇವತ್ತು ನಾನು ಆರು ಡಿಸೈನ್ನ ಫಿಲ್ಲಿಂಗ್ ರೀತಿಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇನ್ನು ಅನೇಕ ಡಿಸೈನ್ ಇದೆ, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಮೆಹಂದಿ ಡಿಸೈನ್ಸ್ನ ಬೇಸಿಕ್ನಿಂದ ಕಲ್ತ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನ ನೋಡಿಬಿಟ್ಟು ಹಾಗೆ ಹೋಗಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆನ ಒಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬಿಡಿ. ಮತ್ತು ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಅದಕ್ಕೆ ಸಹಾಯವಾಗುವಂತೆ ನಾನು ವಿಡಿಯೋಗಳನ್ನು ಮಾಡೋದಕ್ಕೆ ಆಗತ್ತೆ. ಮತ್ತು ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಸಹಕಾರ ಇರಲಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.